ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದರೆ, ನಾನು ಈಗಷ್ಟೇ ಥಿಯೇಟ್ರಲ್ಲಿ ಸಂಜು ವೆಡ್ಸ್ ಗೀತಾ ಅನ್ನೋ ಸಿನಿಮಾನ ನೋಡ್ಕೊಂಬಂದೆ. Part two Sanju weds Geetha part two cinema ನೋಡ್ಕೊಂಬಂದೆ. ಆ ಸಿನಿಮಾ ಯಾವ ರೀತಿ ಇದೆ ತುಂಬ ಜನ ಅನ್ಕೊಂತಾ ಇರ್ತೀರಾ, ಆ ಸಿನಿಮಾ ಬಗ್ಗೆ ಗೊತ್ತಿಲ್ಲದೆ ಹೆಂಗ್ ಗುರು ಹೋಗೋದು ಅಂತ. ಇವಾಗ ನಾನು ರಿವ್ಯೂ ಕೊಡ್ತಾ ಇದ್ದೀನಿ. ನನ್ನ ಒಪಿನಿಯನ್ ಮೇಲೆ ನೀವು ಆ ಸಿನಿಮಾಗೆ ಹೋಗ್ಬೇಕೋ ಬೇಡವೋ ಡಿಸೈಡ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕಿಂತ ಮುಂಚೆ ಯಾರಾದರೂ ಸಿನಿಮಾ ನೋಡಿದರೆ ಅವರು ಕಮೆಂಟಲ್ಲಿ ತಿಳಿಸಿ. ನನ್ನ ಒಪಿನಿಯನ್ ಏನಾದರೂ ತಪ್ಪಾಗಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಇದು ಬರೀ ನನ್ನ ಅನಿಸಿಕೆ ಮಾತ್ರ. ನೆಕ್ಸ್ಟ್ ಸಿನಿಮಾಗೆ ಹೋಗ್ಬೇಕಾ ಬೇಡವಾ ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಮತ್ತು ಹೊಸ ಕನ್ನಡಿಗರಿಗೆ, ಹೊಸ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ನನ್ನ ಒಂದು ಅನುಭವದ ಮೇಲೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಬರೀ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಆ ಸಿನಿಮಾ ಬಗ್ಗೆ ಒಂದಷ್ಟು ಮಾತು. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ Sanju weds Geetha part one ಯಾವ ಲೆವೆಲಲ್ಲಿ ಸಿನಿಮಾ ಹೈಪ್ ಇತ್ತು ಅಂದರೆ ಆ ಟೈಮಲ್ಲಿ ಅಷ್ಟೇ ಹೆಸರು ಮಾಡಿದಂಥ ಸಿನಿಮಾ. ಆ ಸಿನಿಮಾದ ಸಾಂಗ್ಸ್ ಇವತ್ತಿಗೂ ಕಾರ್ಗಳಲ್ಲಿ, ಟ್ರಾವೆಲಿಂಗಲ್ಲಿ ಎಷ್ಟೋ ಕಡೆ, ಆಮೇಲೆ ಸಮ್ ಲವರ್ಸ್ಗಳು ಆ Sanju weds Geetha title song ಎಷ್ಟೋ ಲವರ್ಸ್ಗಳಿಗೆ ಆ ಟೈಮಲ್ಲಿ, ನಾವಿನ್ನೂ ಆ ಟೈಮಲ್ಲಿ ಚಿಕ್ಕ ಮಕ್ಕಳು, ಬಹುಶಃ ಸ್ಕೂಲ್ಗೆ ಹೋಗ್ತಾ ಇದ್ದಂಥ ವಯಸ್ಸು, I think ಹೈಸ್ಕೂಲ್ಗೆ ಹೋಗ್ತಾ ಇದ್ದೆ ನಾನು ಅವಾಗಿನ್ನೂ, ಎಸ್ ಎಲ್ ಸಿ ಏನೋ ಓದ್ತಾ ಇದ್ದೆ ಅನ್ಕೊಂತೀನಿ. ಆ ಟೈಮಲ್ಲಿ ಹೆಸರು ಮಾಡಿದಂಥ ಸಿನಿಮಾದ್ರಲ್ಲಿ ಎಲ್ಲದಕ್ಕಿಂತ ಹೈಲೈಟೆಡ್ ಏನಪ್ಪ ಅಂತಂದರೆ ನಮ್ಮ ರಮ್ಯಾ ಅವರ ಆ್ಯಕ್ಟಿಂಗ್ ಕಿಲ್ಲಿಂಗ್ ಅನ್ಕೋಬೇಕು. ನೆಕ್ಸ್ಟ್ ಲೆವೆಲಲ್ಲಿ ಕಣ್ಣೀರು ತರಿಸಿದಂಥ ಸಿನಿಮಾ ಅದು, ಟು ಬಿ ಫ್ರ್ಯಾಂಕ್ ಕ್ಲೈಮ್ಯಾಕ್ಸಲ್ಲಿ. ಮತ್ತು ಆ ಸಿನಿಮಾದ ನಾಯಕ ನಟ ನಮ್ಮ ಶ್ರೀನಗರ ಕಿಟ್ಟಿ ಅವರ ಬಗ್ಗೆ ಮಾತಾಡೋದಾದರೆ ಅವರ ಒಂದು ಪರ್ಫಾರ್ಮೆನ್ಸ್ ಇಲ್ಲಿ ಒಂದಷ್ಟು ಅಪ್ಡೇಟ್ ಆಗಿದೆ. ಅಂದರೆ ಹಳೇ ಸಂಜು ಅವ್ರನ್ನ ನೋಡಿದ್ದಕ್ಕೂ ಇಲ್ಲಿ ಒಂದಷ್ಟು ಅಪ್ಡೇಟ್ ಆಗಿದೆ. ಅವರು ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಮತ್ತು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಆಗಿರ್ಬೋದು ಒಂದಷ್ಟು ಬದಲಾವಣೆಗಳು ಕಾಣಿಸ್ತಾ ಇದೆ. ಆದರೆ ಈ ಸಿನಿಮಾ ಎಲ್ಲಿ ಬದಲಾಗುತ್ತೆ, ಎಲ್ಲಿ ಪಾರ್ಟ್ ಒನ್ ಕಂಪೇರ್ ಮಾಡಿದ್ರೆ ಪಾರ್ಟ್ ಟೂ ಬೆಟರಾ ಅಥವಾ ಪಾರ್ಟ್ ಒನ್ ಬೆಟರ್ ಅಂತ ನೀವು ಕೇಳೋದಾದರೆ ನಿಮಗೆ ಆಲ್ರೆಡಿ ರಿಸಲ್ಟ್ ಸಿಕ್ಕಿರುತ್ತೆ ಸಾಂಗ್ಸ್ಗಳ ಒಂದು ಆಧಾರದ ಮೇಲೆ. ಯಾಕಂದರೆ ಸಾಂಗ್ಸ್ಗಳು ಆ ಟೈಮಲ್ಲಿ ಎವ್ರಿ ಸಾಂಗ್ಸ್ ಹೆಸರು ಮಾಡಿತ್ತು. Sanju weds Geetha part one every songs, ಪ್ರತಿಯೊಂದು ಸಾಂಗ್ ಕೂಡ ಮ್ಯೂಸಿಕಲ್ಲಿನೇ ಅರ್ಧ ಹಿಟ್ಟಾದಂಥ ಸಿನಿಮಾ ಅದು. ಮ್ಯಾಕ್ಸಿಮಮ್ ಪ್ಲಸ್ ಪಾಯಿಂಟ್ ಅಂದರೆ ಸಂಜು ವೆಡ್ಸ್ ಗೀತಾ ಪಾರ್ಟ್ ಒನ್ಗೆ ಮ್ಯೂಸಿಕ್. ಬಟ್ ಇಲ್ಲಿ ನನಗೆ ಇಷ್ಟ ಆಗಿದ್ದು ಅಂತ ಬಂದರೆ ಒಂದು ಸಾಂಗ್ ಮಾತ್ರ. ಅದು ಬಿಟ್ಟರೆ ಒಂದು ಸಣ್ಣ ಬಿ ಜಿ ಎಮ್ ಇದೆ, ಅದೊಂದು ಸ್ವಲ್ಪ ಗುನುಗುತ್ತೆ. ಅದು ಬಿಟ್ಟರೆ ಸಿನಿಮಾ ಪೂರ್ತಿ ಮುಗಿದ ಮೇಲೆ ನಾವು ಅದೇ ಒಂದು ಸಾಂಗನ್ನು ಇಟ್ಕೊಂಡು ಹೊರಗಡೆ ಬರ್ತೀವಿ. ಅದು ಬಿಟ್ಟರೆ ಇನ್ನೊಂದು ಫೀಲಿಂಗ್ ಇದೆ, ಅದೊಂದು ಎತ್ಕೊಂಡ್ ಬರ್ತೀವಿ ಅಷ್ಟೇ. ಅದಕ್ಕಿಂತ ಪ್ಲಸ್ ಅಂತ ನನಗೆ ಯಾವುದು ಮ್ಯೂಸಿಕಲಿ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಮ್ಯೂಸಿಕ್ ಸಿಕ್ಕಾಪಟ್ಟೆ ವರ್ಕ್ ಮಾಡಬೇಕಾಗಿತ್ತು. ಯಾಕಂದರೆ ಪಾರ್ಟ್ ಒನ್ ಮ್ಯೂಸಿಕ್ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ಡ್ ಆಗುತ್ತೆ. ತುಂಬಾ ಹೆಸರು ಮಾಡಿದಂಥ ಸಾಂಗ್ಸ್ಗಳು, ಅದನ್ನು ಮೀರಿಸೋವಂಥ ಸಾಂಗ್ಸ್ಗಳಾಗಬೇಕು. ಇನ್ನು ಕತೆ Sanju weds Geetha part one ಅದರ ಕಂಟಿನ್ಯೂಷನ್ ಕತೆನಾ ಅಥವಾ ಇದೇ ಬೇರೆನಾ ಅಂತ ಕೇಳೋರಿಗೆ ನಾನು ಹೇಳಕ್ ಬರ್ತಾ ಇರೋದೇನೆಂದರೆ, ಆ ಕತೆನೇ ಬೇರೆ, ಈ ಕತೆನೇ ಬೇರೆ. ಹೌದು, ಇವಾಗ ನೀವು ತೆಲುಗಲ್ಲಿ ಒಂದು ಸಿನಿಮಾ ನೋಡಿರ್ತೀರ, ಆರ್ಯ ಅಂತ ಒಂದು ಸಿನಿಮಾ. ಅದು Arya one, Arya two, part one part two ಬಂತು, ಅದೆಲ್ಲ ನೋಡಿರ್ತೀರ. ಸೇಮ್ ಟು ಸೇಮ್ ಇದೆ, ಅದೇ ರೀತಿಯೇ ಪ್ಯಾಟ್ರನ್ ಸೇಮ್ ಹೋಗುತ್ತೆ ಹೊರತು ಕತೆ ಸೇಮ್ ಅಲ್ಲ. ಸೊ ಹಾಗಾಗಿ ಇದು ಸಂಜು ವೆಡ್ಸ್ ಗೀತಾ ಪಾರ್ಟ್ ಒನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಆ ಒಂದು ಆಧಾರದ ಮೇಲೆ ಅದೇ ಥರ ಮಾಡೋದಕ್ಕೆ ಅಂತ ಹೋಗಿರ್ತಕ್ಕಂಥ ಸಿನಿಮಾ, ಹೋಗಿ ಎಡವಿರ್ತಕ್ಕಂಥ ಸಿನಿಮಾ. ಹೌದು, ಈ ಸಿನಿಮಾ ಸಿಕ್ಕಾಬಟ್ಟೆ ಕಡೆ ಎಡವುತ್ತೆ ಸಿನಿಮಾ. ನನಗೆಲ್ಲ ಕಡೆ ಎಲ್ಲದಕ್ಕಿಂತ ಲಾಜಿಕಲಿ ಸಿಕ್ಕಾಬಟ್ಟೆ ಬೇಜಾರಾಯಿತು. ಲಾಜಿಕ್ಸ್ ಇಲ್ಲ, ಸಮ್ ಸಿಚುವೇಶನ್ಸ್ಗಳು ಯಾಕೆ ಬರುತ್ತೆ ಅಂತ ಗೊತ್ತಾಗಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸ್ಕ್ರೀನ್ ಪ್ಲೇ ಎಲ್ಲ, ಈಗ ನಮ್ಮ ಡೈರೆಕ್ಟರ್ ಏನಿದ್ದಾರೆ ಅವರು ನಾಗಶೇಖರ್ ಅನ್ಕೊಂತೀನಿ ಬಹುಶಃ, ಅವರು ಪಾರ್ಟ್ ಅವ್ರು ಪಾರ್ಟ್ ಒನ್ ಮಾಡ್ಬೇಕಾದ್ರೆ ಅಂದರೆ ಅವರು ಅವ್ರದ್ದೊಂದು ಹಳೆ ಸ್ಟೈಲೇ ಒಂದು ಬೇರೆ ಇದೆ. ನ್ಯಾಚುರಲ್ ಆಗಿ ತೊಗೊಂಡು ಹೋಗ್ತಾ ಇದ್ರು. ನಮ್ಮ ಕಣ್ಣು ಮುಂದೆ ನಿಜವಾಗ್ಲೂ ನಡೀತಾ ಇದೆ ಇದು, ಇದು ಯಾರೋ ಆ್ಯಕ್ಟ್ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇತ್ತು, ಆ ರೀತಿ ಆ್ಯಕ್ಟ್ ಮಾಡಿಸ್ತಾ ಇದ್ರು ಅವರು. ಬಟ್ ಇಲ್ಲಿ ಅವರು ಸಿನಿಮಾ ಮಾಡಬೇಕು ಅಂತಾನೆ ಕೂತಿದ್ದಾರೆ. ಸಿನಿಮಾನ ಇದು ಸಿನಿಮಾ ತೆಗೆಯೋದಕ್ಕೆ ಅಂತ ಬಂದು ಸಿನಿಮಾನೇ ಮಾಡಿದ್ದಾರೆ ಅನ್ನೋ ಅನಿಸ್ ಅಂತ ಅನ್ನೋ ಒಂದು ಫೀಲ್ ಕೊಡ್ತಾ ಇದೆ. ಅಂದರೆ ಅವರ ಆ್ಯಕ್ಟಿಂಗ್ಗಳಲ್ಲಾಗಿರ್ಬೋದು, ಅವರ ಒಂದು ಲಾಜಿಕ್ಸ್, ಆಮೇಲೆ ಸಿನಿಮಾ ಸ್ಕ್ರೀನ್ ಪ್ಲೇ, ಇಲ್ಲೆಲ್ಲ ಅಲ್ಲಿ ವಾವ್ ಅನ್ಸೋ ಥರ ನಮಗೇನು ಒಂದು ಫೀಲ್ ಕೊಡುತ್ತೆ ಅಂದರೆ ಅದು ಬಹುಶಃ ಇಂಟರ್ವೆಲ್ಲಲ್ಲೂ ಕೊಡುತ್ತೆ. ಇನ್ನು ನಮ್ಮ ರಚಿತಾ ರಾಮ್ ಅವರ ಆ್ಯಕ್ಟಿಂಗ್ ಬಹುಶಃ ಬರ್ತಾ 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 ಎವ್ರಿ ಆರ್ಟಿಸ್ಟ್ಗಳು ಅಪ್ಡೇಟ್ ಆಗ್ತಾರೆ, ತುಂಬಾ ಕಾಮಾಗಿ ಆ್ಯಕ್ಟ್ ಮಾಡ್ತಾರೆ, ತುಂಬಾ ಮೆಚ್ಯೂರ್ಡಾಗಿ ಆ್ಯಕ್ಟ್ ಮಾಡ್ತಾರೆ, ತುಂಬಾ ಮನ್ಸು ಗೆಲ್ತಾರೆ. ಬಟ್ ಈ ಸಿನಿಮಾದಲ್ಲಿ ರಚಿತಾ ರಾಮ್ ಅವರು ಬಹುಶಃ ಮಹಾನಟಿ ಆಗೋದಕ್ಕೆ ಅಂತ ಹೋಗಿ ಎಡವಿದ್ದಾರೆ ಅಂತ ನನಗನ್ನಿಸ್ತು. ಹೌದು, ತುಂಬಾ ಒಂದೊಂದು ಕಡೆ ಬೇಕಾಗಿರಲಿಲ್ಲ, ಅವಶ್ಯಕತೆ ಇರಲಿಲ್ಲ, ಓವರಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಓವರ್ ಆ್ಯಕ್ಟ್ ಕಾಣಿಸುತ್ತೆ ಸಮ್ ಸೀನ್ಸ್ಗಳಲ್ಲಿ. ಆಮೇಲೆ ಅದೇ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಯಾರು ಕೂಡ ಪಾತ್ರದ ಪ್ರವೇಶ ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಸಿನಿಮಾ ಮಾಡೋಣ ನಾವು ಒಂದು ಅನ್ನೋ ಥರ ಈ ಒಂದು ಸಿನಿಮಾ ನೋಡಿದಾಗ ನನಗನ್ಸಿದ್ದು. ಆಮೇಲೆ ಇಲ್ಲ ಗುರು, ಒಂದ್ಸಲ ಏನಾದ್ರು ನೋಡೋದಕ್ಕೆ ಅಂತ ಹೋಗ್ಬೋದಾ ಅಂತ ನೀವೇನಾದ್ರು ನನಗೆ ಕೇಳೋದಾದರೆ ನಾನು ಹೇಳೋದೇನಂತಂದರೆ, ಈಗ ಅಪರೂಪಕ್ಕೆ ಸಿನಿಮಾ ನೋಡಬೇಕು ಅನ್ಕೊಂತಾ ಇರ್ತಾರೆ ಗೊತ್ತಾ, ಅವರು ನೋಡಿ ಮೆಚ್ಕೊಂಡು ಬರೋವಂಥ ಸಿನಿಮಾ ಇದು, ಬೇರೆ ಮಾತಿಲ್ಲ. ಅಪರೂಪಕ್ಕೆ ಸಿನಿಮಾ ನೋಡೋವಂಥವ್ರು, ವರ್ಕ್ ಪ್ರೆಷರ್ ಇದೆ, ನನ್ನ ತಿಂಗಳು ಲಾಸ್ಟ್ ಯಾವಾಗಲೂ ಹೋಗಿದ್ದು, ಆರು ತಿಂಗಳಿಗೆ ಹೋಗಿದ್ದು, ವರ್ಷಕ್ಕೆ ಹೋಗಿದ್ದು, ಇವಾಗ ಸಿನಿಮಾಗೆ ಹೋಗ್ತೀನಿ ಗುರು ಅನ್ನೋರಿಗೆ ಈ ಸಿನಿಮಾ ಟು ಬಿ ಫ್ರ್ಯಾಂಕ್ ಇಷ್ಟ ಆಗುತ್ತೆ. ಅವ್ರು ಸಿನಿಮಾ ಮುಗಿಸ್ಕೊಂಡು ಹೊರಗಡೆ ಬಂದಾಗ ವಾ ಒಳ್ಳೆ ಸಿನಿಮಾ ನೋಡ್ಕೊಂಬಂದಪ್ಪ ಅಂದ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಮಲ್ಕೋತಾರೆ. ಆದರೆ ಎವರಿ ಸಿನಿಮಾನ ಒಂದು ಎವರಿ ಸಿನಿಮಾ ಫೀಲ್ಡನ್ನು ಸಿನಿಮಾ ಬೈ ಸಿನಿಮಾನ ಅಪ್ಡೇಟ್ ಆಗಿ ನೋಡ್ಕೊಂಡು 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 ಅಪ್ಡೇಟ್ ಆಗಿರೋ ಯೂತ್ಸ್ ಏನಿದ್ದಾರೆ ಅವ್ರಿಗೆ ಕನೆಕ್ಟ್ ಆಗಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಜು ವೆಡ್ಸ್ ಗೀತಾ ಪಾರ್ಟ್ ಒನ್ನನ್ನು ಯಾರು ತಲೆಯಲ್ಲಿ ಇಟ್ಕೊಂಡು ಹೋಗಲೇಬೇಡಿ, ಡಿಸಪಾಯಿಂಟ್ ಆಗ್ತೀರಾ.
ಹೌದು. ಆಮೇಲೆ ನಮಗೆ ಇಲ್ಲೇನೋ ಆಮೇಲೆ ಒಂದೇನಿದೆ, ಸೀರೆ ಮತ್ತು ಇಡ್ಲಿ ಅಂತಂದೇಳಿ ಅದು ತುಂಬ ಕ್ಯಾರಿ ಮಾಡಿದ್ರು. ಆ ಒಂದಿಷ್ಟಿದೆ ಕತೆ ನಾನು ಹೇಳೋಕೆ ಹೋಗಲ್ಲ, ಯಾಕೆ ಬೇಕು ನನ್ನ ಒಂದು ಚಾನಲ್ಗೆ ಈಗಷ್ಟೇ ಸ್ವಲ್ಪ ಇನ್ನು ಬೇಡಿಕೆ ಬರ್ತಾ ಇದೆ, ಈಗ ಅದನ್ನು ನಾನು ಕೆಡಿಸ್ಕೊಳ್ಳೋಕೆ ಇಷ್ಟಪಡಲ್ಲ, ಹಾಗಾಗಿ ಕತೆ ಬಿಟ್ಕೊಡಲ್ಲ. ಬಟ್ ನನ್ನ ಒಪಿನಿಯನ್ಗಳನ್ನ ಹೇಳ್ತೀನಿ ಎಲ್ಲೆಲ್ಲಿ ಏನಂತ. ಲಾಜಿಕ್ಸ್ ಕನೆಕ್ಟ್ ಆಗ್ತಾ ಇಲ್ಲ, ಸ್ಕ್ರೀನ್ ಪ್ಲೇ ಒಂದಷ್ಟು ಅಪ್ಡೇಟ್ ಆಗಬೇಕಿತ್ತು. ಆಮೇಲೆ ನಮ್ಮ ಡೈರೆಕ್ಟರ್ ಏನಿದ್ದಾರೆ ಅವರು ಸ್ವಲ್ಪ ಅಪ್ಡೇಟ್ ಆಗಬೇಕಿತ್ತು. ಈ ಜನ್ರೇಷನ್ ಏನು ಮಾಡ್ತಾ ಇದೆ ಎಲ್ಲದಕ್ಕಿಂತ ಹೆಚ್ಚು ಪಾರ್ಟ್ ಟೂ ಅಂತ ಕೈ ಇಟ್ಟಾಗ ಸಿನಿಮಾ ಸೋಲ್ಲೇಬಾರ್ದು, ಎಷ್ಟರ ಮಟ್ಟಿಗೆ ಅಪ್ಡೇಟೆಡ್ ಆಗಿ ಕೆಲಸ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಆ ವಿಷಯದಲ್ಲಿ ಎಡವುದ್ರು ಅಂತ ನನ್ನ ಒಂದು ಅನಿಸಿಕೆ. ಅವರ ಹಳೆ ಸ್ಟೈಲೇ ಚೆನ್ನಾಗಿತ್ತು, ನ್ಯಾಚುರಲ್ ಆಗಿ ನೋಡಿದ್ರೆ ಯಾರೋ ಒಬ್ಬ ಪೋ ಮಿಡಲ್ ಕ್ಲಾಸ್ ಹುಡುಗ ಕಣ್ಣು ಮುಂದೆನೇ ಅವನ ಜೀವನ ನಡೀತಾ ಇದೆ, ನಾವೆಲ್ಲೋ ಕದ್ದು ನೋಡ್ತಾ ಇದೀವಿ ಅನ್ನೋ ಫೀಲ್ ಕೊಡ್ತಾ ಇತ್ತು. ಬಟ್ ಈ ಸಿನಿಮಾದಲ್ಲಿ ಆ ಫೀಲ್ ಕೊಡಲ್ಲ, ಆ್ಯಕ್ಟ್ ಮಾಡಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ರಚಿತಾ ರಾಮ್ ಅವರ ಆ್ಯಕ್ಟ್ ಬಗ್ಗೆ ಹೇಳಿದೆ. ಶ್ರೀನಗರ ಕಿಟ್ಟಿ ಅವರು ಓಕೆ, ನ್ಯಾಚುರಲ್ ಆಗಿ ಓಕೆ ತಗೊಂಡೋಗಿದ್ದಾರೆ, ಅವರೆಲ್ಲೂ ಕೂಡ ಓವರ್ ಅನಿಸಿಲ್ಲ. ಕತೆಗೆ ಜೀವ ತುಂಬ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಸೋತಿದ್ದು ನನ್ನ ಪ್ರಕಾರ ಒಂದು ಸ್ಕ್ರೀನ್ ಪ್ಲೇ ಬರವಣಿಗೆ, ಕತೆ ಸ್ವಲ್ಪ ಎಡವಿದ್ದು, ಡೈರೆಕ್ಟ್ರು ಎಡವಿದ್ದು ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ಕ್ಷಮಿಸಿ ತಪ್ಪಾಗಿದ್ರೆ ಡೈರೆಕ್ಟರ್ ಸರ್. ಅದಾದ ಮೇಲೆ ಇನ್ನು ಇಂಟರ್ವೆಲ್ ಬ್ಯಾಂಗ್ ತುಂಬಾ ಟ್ವಿಸ್ಟ್ ಕೊಡೋವಂಥ ಸಿನಿಮಾ. ಇನ್ನು ಓ ಇನ್ನೇನೋ ಎತ್ಕೊಂಡು ಹೋಗುತ್ತೆ ಗುರು ಈ ಸಿನಿಮಾ, ಇಂಟರ್ವೆಲ್ ಈ ಲೆವೆಲ್ ಕೊಟ್ಟ ಕೊಟ್ಟರು ಅನ್ನೋ ಒಂದು ಫೀಲ್ ಕೊಡುತ್ತೆ. ಅದನ್ನು ಮುಗಿಸ್ಕೊಂಡು ರಿಲ್ಯಾಕ್ಸ್ ಆಗಿ ಆ ಇಂಟರ್ವೆಲ್ನೇ ನಾವು ತಲೇಲಿ ಇಟ್ಕೊಂಡು ಅದಾದ ಮೇಲೆ ಇಂಟರ್ವೆಲ್ ಮುಗಿಸ್ಕೊಂಡು ನಾವು ಸಿನಿಮಾ ಥಿಯೇಟ್ರ್ ಒಳಗಡೆ ಹೋದರೆ ಅದಾದಮೇಲೆ ಅಂತ ಒಂದು ಆ ವಾವ್ ಫ್ಯಾಕ್ಟರ್ಸ್ ಮತ್ತೆ ಕಾಣಿಸಲ್ಲ, ಅದೊಂದು ಅನಿಸುತ್ತೆ. ಆಮೇಲೆ ಫೀಲಿಂಗ್ಸ್ ಆದರೂ ಅಷ್ಟೇ ಫೋರ್ಸ್ಫುಲಿ ತಂದು ಫೀಲ್ ಮಾ ಫೀಲ್ ಮಾಡ್ಕೋ ಅನ್ನೋ ಥರ ಇರುತ್ತೆ ಆಡಿಯನ್ಸ್ಗಳಿಗೆ. ಅದು ನಾನು ಹೇಳಿದ್ನಲ್ಲ, ರೆಗ್ಯುಲರ್ ಆಡಿಯನ್ಸ್ ಅಂತ ಏನಿರ್ತಾರೆ ಅವ್ರಿಗೆ ಕನೆಕ್ಟ್ ಆಗಲ್ಲ. ಅಪರೂಪಕ್ಕೆ ಸಿನಿಮಾ ನೋಡೋವಂಥವ್ರಿಗೆ ಇದು ಒಂದು ಒಳ್ಳೆ ಸಿನಿಮಾ. ಹಾಗಾಗಿ ಒನ್ ಟೈಮ್ ನೋಡ್ಬೋದಾ ಇಲ್ವಾ ನೀವು ಫೈನಲಿ ಕೇಳೋದಾದರೆ, ಒನ್ ಟೈಮ್ ನೋಡ್ಬೇಕಾ ಬೇಡವಾ ಗುರು, ನನಗೆ ಈಗ ಥಿಯೇಟ್ರಲ್ಲಿ ಯಾವುದು ಸಿನಿಮಾ ಇಲ್ಲ, ಈಗ ನೋಡ್ಬೇಕಾ ಬೇಡವಾ, ಹೋಗಿ ಹೋಗಿ ಒಂದ್ಸಲ ನೋಡ್ಬೋದು. ಇದು ನನ್ನ ಒಂದು ಅನಿಸಿಕೆ. ರೇಟಿಂಗ್ ಅಂತ ಯಾವುದು ಕೇಳಬೇಡಿ, ರೇಟಿಂಗ್ ಕೊಟ್ಟರೆ ಅದ್ರ ಮೂಲಕ ಜನ ಹೋಗುವಂಥ ಒಂದು ಸಿಚುವೇಶನ್ಸ್ ಕಡಿಮೆ ಆಗುತ್ತೆ. ಹಾಗಾಗಿ ಈ ಸಿನಿಮಾ ನೋಡಿದ್ಮೇಲೆ ನನ್ನ ಒಂದು ಅನಿಸಿಕೆನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ. ಹಾಗೆ ಯಾರ್ಯಾರು ಈ ಮುಂಚೆ ಸಿನಿಮಾನ ನೋಡ್ಕೊಂಡು ಬಂದಿದ್ದೀರಾ ಅವರೆಲ್ಲ ಕಮೆಂಟಲ್ಲಿ ತಿಳಿಸಿ, ಯಾಕಂದರೆ ನೆಕ್ಸ್ಟು ಸಿನಿಮಾಗೆ ಹೋಗಬೇಕು ಅಂದ್ಕೊಳ್ಳೋ ಆಡಿಯನ್ಸ್ಗೆ ಹೆಲ್ಪ್ ಆಗುತ್ತೆ ನಮ್ಮ ಒಂದು ರಿವ್ಯೂ. ಅದ್ರ ಜೊತೆಗೆ ನಿಮ್ಮ ಒಂದು ಕಮೆಂಟ್ಸ್ನ ನೋಡಿ ಅವರು ಸಿನಿಮಾಗಳಿಗೆ ಹೋಗ್ತಾರೆ. ಅದಕ್ಕೋಸ್ಕರ ಇದಿಷ್ಟು ನಾನು Sanju weds Geetha two part two cinema ಬಗ್ಗೆ ಮಾತಾಡಬೇಕು ಅಂದ್ಕೊಂಡಂಥ ಒಂದಷ್ಟು ಮಾತುಗಳು, ನನ್ನ ಅನಿಸಿಕೆಗಳು. ಇಲ್ಲಿಗೆ ವಿಡಿಯೋ ಮುಗೀತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಮತ್ತೆ ಹೊಸ ಸಿನಿಮಾಗಳ ಮೂಲಕ, ಹೊಸ ಟಾಪಿಕ್ಗಳ ಮೂಲಕ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ. ಧನ್ಯವಾದಗಳು.